ನ್ಯಾಷನಲ್ ಹೆರಾಲ್ಡ್ ಕರೆಕ್ಟ್ ಅಲ್ಲ? ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಪ್ರಾರಂಭ ಮಾಡಿದ್ದು ಸ್ವಾತಂತ್ರ್ಯ ಬರಕ್ ಮುಂಚೆ ಅಂತ ನನಗನ್ಸುತ್ತೆ. ಸ್ವಾತಂತ್ರ್ಯ ಬರಕ್ ಮುಂಚೆ ಅಂತ ನನಗಿರುವಂತ ಮಾಹಿತಿ, ಕ್ಲಾರಿಫಿಕೇಶನ್ ಮಾಡ್ಕೊಂಬ. ಅವಾಗ ಯಾರು ಸ್ವಾತಂತ್ರ್ಯ ಹೋರಾಟ ಭಾಗವಹಿಸಿದ್ರು, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರು, ಅವರೆಲ್ಲ ಹತ್ತತ್ತು ರೂಪಾಯಿ ಹಾಕಿ ಓಪನ್ ಮಾಡಿದ್ದು ಒಂದು ಪತ್ರಿಕೆ ಅದು, ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ. ಎಲ್ಲ ಹತ್ತತ್ತು ರೂಪಾಯಿ ಹಾಕಿ ಓಪನ್ ಮಾಡಿದ ಕಂಪನಿ. ಈಗ ಅದರದ್ದು ಆಸ್ತಿ ಗೌರ್ಮೆಂಟಿಂದ ಬಂದಂಥ ಸರ್ಕಾರಗಳು ಅದಕ್ಕೆ ಗ್ರಾಂಟ್ಗಳನ್ನು ಕೊಟ್ಟರು, ಜಮೀನನ್ನು ಕೊಟ್ಟರು, ಅದು ಸಾವಿರಾರು ಕೋಟಿ ಆಗ್ಬಿಟ್ಟಿದೆ, ಸಾವಿರಾರು ಕೋಟಿ. ಅದರ ಮೇಲೆ ಕಂಡುಬಿತ್ತು congress ಅವರು. ಮೊದಲು ಆಸ್ತಿ ಸ್ವಾತಂತ್ರ್ಯ ಹೋರಾಟಗಾರರಿದ್ದುದು, ಈಗ ಆಸ್ತಿ ಯಾವ ದೇಶ? ಸೋನಿಯಾ ಗಾಂಧಿಯವರು, ಹಾ ಇಟಲಿ. ಅವಾಗ ದೇಶಕ್ಕೆ ಸ್ವಾತಂತ್ರ್ಯ, ಬ್ರಿಟಿಷರೇ ಇಲ್ಲಿಂದ ತೊಲಗಿಸಿ, ಬ್ರಿಟಿಷರೇ ಇಲ್ಲಿಂದ ತೊಲಗಿಸಿ ಮಾಡಿದ ಹೋರಾಟ, ಅದಕ್ಕೆ ಪತ್ರಿಕೆ ಪ್ರಾರಂಭ. ಈಗ ಅದಕ್ಕೆ ಅಧ್ಯಕ್ಷರು ಯಾರು? ಇಟಲಿಯವರು. ಅರ್ಥ ಇದೆಯಾ ಇದಕ್ಕೆ? ಇಟಲಿ, ಇಟಲಿಯ ಮಗ, ಅವರು ಮಗಳು, ಅವರು ಇದಕ್ಕೆ ಒಂದೇ ಸರಿ ಓನರ್ಶಿಪ್ ಆಗ್ಬಿಡ್ತಾರೆ. ಆಸ್ತಿ ಒಡೆಯುವಂಥದ್ದು ಅಂತಾರಲ್ಲ, ಇದನ್ನೇ ಆಸ್ತಿ ಒಡೆಯೋದು ಅಂದ್ರೆ ಇದೆ ನೋಡಿ. ಏಕಾಏಕಿ ಒಂದೇ ದಿನ ಐದು ಸಾವಿರ ಕೋಟಿ ಆಸ್ತಿಯ ಒಡೆಯರಾಗೋದು. ಇವತ್ತು ಇಡೀ ಏನು ಆಸ್ತಿ ಮುಟ್ಟುಗೋಲು ಹಾಕೊಂಡಿದೆ, ಬಹಳ ಲೇಟಾಗಿ ಮಾಡ್ತಾ ಇದ್ದಾರೆ ಅವರು, ಲೇಟ್ ಮಾಡ್ತಾ ಇದ್ದಾರೆ. ಮುಂಚೆನೆ ಮಾಡ್ಬೇಕಾಯ್ತು ಇದನ್ನ, ಬಹಳ ಲೇಟ್ ಮಾಡ್ತಾ ಇದ್ದಾರೆ. ಇವತ್ತಾದ್ರೂ ಅವ್ರು ಮಾಡಿದ್ದಾರೆ, ಅದಕ್ಕೆ ನಾವು ಸ್ವಾಗತ ಮಾಡ್ತೀರಿ. ಇದು ದೇಶದ ಆಸ್ತಿ ಆಗ್ಬೇಕು. ಸ್ವಾತಂತ್ರ್ಯ ಹೋರಾಟಗಾರರು ಅವರೆಲ್ಲ ತಮ್ಮ ಪ್ರಾಣವನ್ನ ಕೊಟ್ಟು ಈ ದೇಶವನ್ನು ಉಳಿಸಿದಂಥವ್ರು, ಅವರ ಆಸ್ತಿ ಇದು. ಇದು ದೇಶದ ಆಸ್ತಿ, ಸ್ವಾತಂತ್ರ್ಯ ಹೋರಾಟಗಾರರ ಆಸ್ತಿ, ದೇಶದ ಆಸ್ತಿ. ಅದು ಯಾವುದೇ ಕಾರಣಕ್ಕೂ ಇಟಲಿಯ ಆಸ್ತಿ ಆಗಕ್ಕೆ ಬಿಡಬಾರದು. ಇದು ನಮ್ಮ ಡಿಮ್ಯಾಂಡ್. ಹ್ಮ್
ಈಗ ಆ, ಜಾತಿ ಗಣತಿ ವರದಿಯಲ್ಲಿ ಅವರು ಶಿಫಾರಸ್ ಮಾಡಿದ್ದು ಮೊದಲು ಒಕ್ಕಲಿಗರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಇತ್ತಲ್ವಾ, ಅದನ್ನ ಆ, ಏಳು ಮಾಡಬೇಕು ಅಂತ ಶಿಫಾರಸ್ ಕೊಟ್ಟಿದ್ದಾರೆ. ಇದನ್ನು ಒಕ್ಕಲಿಗರು ಸ್ವಾಗತ ಮಾಡಬಹುದಲ್ಲ ಸರ್?
ರೀ ಈಗೆಲ್ಲ ಈಗ ಏನು ರಿಸರ್ವೇಶನ್ ಎಲ್ಲ ಸುಪ್ರೀಂ ಕೋರ್ಟ್ ಅಲ್ಲಿ ಐವತ್ತು ದಾಟಂಗಿಲ್ಲ ಅಂತ ಕೊಟ್ಬಿಟ್ಟಿದಾರಲ್ಲ.
ಅಲ್ಲ, ಬೇರೆ ಬೇರೆ ರಾಜ್ಯದ ಒತ್ತು ಆಗಿದೆ ಇದೆ ಸರ್,
ರಾಜ್ಯದಲ್ಲಿ ಐವತ್ತಾರು ಪರ್ಸೆಂಟ್ ಇದೆಯಲ್ಲ ಆಲ್ರೆಡಿ.
ಹಾ ಇದೆ, ಬೇರೆ ಬೇರೆ ಇದರಿಂದ ಇದೆ.
ನಮ್ಮಲ್ಲೇ ಇದೆ, ಆಮೇಲೆ ತಮಿಳುನಾಡಲ್ಲಿ ಇದೆ, ಮಧ್ಯಪ್ರದೇಶದಲ್ಲಿ.
ಈಗ ಜಾಸ್ತಿ ಮಾಡಕ್ಕೆ ಎಲ್ಲೂ ಅವಕಾಶ ಮಾಡ್ತಾ ಇಲ್ಲ. ಇವ್ರು ಯಾರು ಹಂಗೆ ಮಾಡಕ್ ಸಾಧ್ಯನಾ? ಅದೆಲ್ಲ ಹಂಗ ಸಾಧ್ಯನಾ? ಸುಮ್ಮನೆ ಇದನ್ನ ಎಲ್ಲಾ ಜಾತಿಗಳನ್ನು ಸಮಾಧಾನ ಮಾಡಕ್ ಕೊಟ್ಟಿರೋದು. ಅದು ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ, ಅದು ಹಂಡ್ರೆಡ್ ಪರ್ಸೆಂಟ್ ಸಾಧ್ಯನೇ ಇಲ್ಲ. ಹೇಗ್ ಮಾಡ್ತಾರೆ?
ಮಾಡಕ್ ಸಾಧ್ಯನೇ ಇಲ್ಲ. ಅದಕ್ಕೆ ಮೂಗುಗ್ ತುಪ್ಪ ಸವರೋದು ಅಂತಾರಲ್ಲ, ಅದು ಎಟ್ಕಲ್ಲ. ನಾಲ್ಗೆ ನೀನು ಎಷ್ಟೇ ಇದು ಆದ್ರೂ ಎಟ್ಕಲ್ಲ ಅದು. ಸರ್ಕಾರ ಆದೇಶ ಹೊರಡಿಸ್ಬಿಡ್ಲಿ ಹಂಗಾರೆ, ಯಾವ ಕಾನೂನು ಅಡಿಯಲ್ಲಿ ಕೊಡ್ತೀರಿ ಇವ್ರಿಗೆಲ್ಲ ಇಷ್ಟು ಪರ್ಸೆಂಟೇಜು ಅಂತ ಹೇಳ್ಬೇಕಲ್ಲ. ಇಂಥ ಆದೇಶದ ಪ್ರಕಾರ ನಾವು ಸಂವಿಧಾನದ ಅಡಿ, ಅಂಬೇಡ್ಕರ್ ಸಂವಿಧಾನ ಅಂತಾರಲ್ಲ, ಅಂಬೇಡ್ಕರ್ ಸಂವಿಧಾನದಲ್ಲಿ ಏನಿದೆ ರಿಸರ್ವೇಶನ್ ಬಗ್ಗೆ ಏನಿದೆ? ಸಂವಿಧಾನದಲ್ಲಿ ರಿಸರ್ವೇಶನ್ ಬಗ್ಗೆ ಏನಿದೆ? S C S ಟಿಗಳಿಗೆ ರಿಸರ್ವೇಶನ್ ಸಂವಿಧಾನದಲ್ಲಿ ಅಂಬೇಡ್ಕರ್ ಏನ್ ಕೊಟ್ಟಿದ್ದಾರೆ? ಸುಪ್ರೀಂ ಕೋರ್ಟ್ ರಿಸರ್ವೇಶನ್ ಎಷ್ಟಿರ್ಬೇಕು ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ಗಳು, ಐದು ಬೆಂಚ್ ಆರ್ಡರ್ಗಳು ಎಲ್ಲ ಕೊಟ್ಟಿದ್ದಾರಲ್ಲ. ಹಂಗನ್ನಂಗಿದ್ರೆ ನಾವೇ ಮಾಡ್ತಾ ಇದ್ರಲ್ಲ, ನಾವೇ ಒಕ್ಕಲಿಗರಿಗೆ ಮತ್ತು ಲಿಂಗಾಯತರು ನಾವು ರಿಸ ಜಾಸ್ತಿ ಮಾಡಿದ್ರಲ್ಲ. ಅವಾಗ ಈ ಮುಸಲ್ಮಾನರಿಗಿದ್ದನ್ನ ತೆಗೆದ್ಬಿಟ್ಟು ಅವ್ರು ಕೊಟ್ಟಿರೋದು, ನಾವು ನಾವೇನ್ ಜಾಸ್ತಿ ಮಾಡಕ್ ಹೋಗಿಲ್ಲ. ಅವಾಗ ಮುಸಲ್ಮಾನರಿಗೆ ಅವಾಗ ಏನಿತ್ತು, ಧರ್ಮಾಧಾರಿತವಾದಂತ ರಿಸರ್ವೇಶನ್ ಕೊಡಕ್ ಬರಲ್ಲ, ಅದರಿಂದ ಅದನ್ನ ತೆಗೆದು ಇವ್ರು ಕೊಟ್ಟಿದ್ರಿ ಅಂತ ಮಾಡಿದ್ರು. ನಾವೇನ್ ಜಾಸ್ತಿ ಮಾಡಿಲ್ಲ. ಇವಾಗ ಹೆಂಗ್ ಜಾಸ್ತಿ ಮಾಡ್ಬಿಡ್ತಾರೆ ಅಂದ್ರೆ ಸುಮ್ಮನೆ ಮುಸ್ಲಿಮನ್ ಕೆ ಇವರು ಒಕ್ಕಲಿಗರು ಕೇಳಿದ್ರೆ ಮಾಡಿದ್ರು ಜಾಸ್ತಿ, ನಿಮ್ಗೂ ಜಾಸ್ತಿ ಮಾಡಿದ್ರಿ ಎಲ್ಲ ಪ್ರಾವಿಷನ್ ಎಲ್ಲಿದೆ ಮಾಡಕ್ಕೆ? ಪ್ರಾವಿಷನ್ನೇ ಇಲ್ಲಲ್ಲ ನಿಮ್ಗೆ. ನಿಮ್ಗೆ ಅಧಿಕಾರ ಇದೆಯಾ? ರಾಜ್ಯಕ್ಕೆ ಅಧಿಕಾರ ಇದ್ರೆ ಹೇಳಿ, ರಾಜ್ಯಕ್ಕಂತೂ ಅಧಿಕಾರ ಇಲ್ಲ. ಇನ್ನೇನ್ ಸಬ್ಜೆಕ್ಟ್ ಐತೆ
ಹದಿನೇಳನೇ ತಾರೀಕು ಪ್ರತಿಭಟನೆ ಮಾಡ್ತಾ ಇದ್ದಾರೆ congress.
ನೋಡಿ. congress ಅವರು ಬೂಟಾಟಿಕೆ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ ಅಷ್ಟೇ. ಅದರಲ್ಲೇನು ತಿರುಳು ಇಲ್ಲ, ಇಲ್ಲ ಉರುಳು ಇಲ್ಲ, ತಿರುಳು ಇಲ್ಲ. ನಾವು bjp ಅವ್ರು ಮಾಡ್ತಾ ಇದ್ದೀರಿ ಅದಂತ ಕೌಂಟ್ರ್ ಅಷ್ಟೇ. ನಾವು ಜೆ ಡಿ ಎಸ್ ಅವ್ರು ಮಾಡ್ತಾ ಇದ್ದೀರಿ ಅಂತ ಒಂದು ಕೌಂಟ್ರ್ ಮಾಡ್ತಾ ಇದ್ದಾರೆ ಅಷ್ಟೇ, ಮಖ ಉಳಿಸ್ಕೊಳಕ್ಕೆ ಹೊಸ್ರ. ಅದ್ರಲ್ಲಿ ಏನಿದೆ? ನೀವು ಹಾಲಿನ ದರ ಜಾಸ್ತಿ ಮಾಡಿದ್ರಿ, ಡೀಸೆಲ್ ಮಾಡಿದ್ರಿ, ಸ್ಟ್ಯಾಂಪ್ ಡ್ಯೂಟಿ ಮಾಡಿದ್ರಿ, ಆಲ್ಕೋಹಾಲ್ ಮಾಡಿದ್ರಿ, ಮೆಟ್ರೋ ಮಾಡಿದ್ರಿ, ಸುಮಾರು ನಲವತ್ತೆಂಟು ಏರಿಕೆಗಳನ್ನ ಆಗಿದೆ. ಆಸ್ಪತ್ರೆ ದರ ಜಾಸ್ತಿ ಮಾಡಿದ್ರಿ, ರೈತರಿಗೆ ಕೊಡುವಂತ ಬೀಜದ ದರ ಜಾಸ್ತಿ ಮಾಡಿದ್ರಿ. ಕೇಂದ್ರ ಸರ್ಕಾರ ಹಿಂದೆ ನರೇಂದ್ರ ಮೋದಿಯವರು ಟ್ಯಾಕ್ಸ್ ಅನ್ನ ಕಡಿಮೆ ಮಾಡಿದ್ರು, ಯಾವುದು ಗ್ಯಾಸ್ ಸಿಲಿಂಡರ್ ಮೇಲೆ ಕಡಿಮೆ ಮಾಡಿದ್ರು. ಅದನ್ನ ಒಂದು ಐವತ್ತು ರೂಪಾಯಿ ಏರಿಕೆ ಮಾಡಿದ್ದಾರೆ ಅಷ್ಟೇ. ಕಡಿಮೆ ಮಾಡಿದ್ನ ಏರಿಕೆ ಮಾಡ್ಕೊಂಡಿದ್ದಾರೆ. ನೀವ್ಯಾವುದು ಕಡಿಮೆ ಮಾಡಿಲ್ಲಲ್ಲ. ನಾವು ಕಡಿಮೆ ಮಾಡಿದ್ದೆ ಸ್ಟ್ಯಾಂಪ್ ಡ್ಯೂಟಿ ಹತ್ತು ಪರ್ಸೆಂಟ್ ಕಡಿಮೆ ಮಾಡಿದ್ದೆ. ನೀವ್ಯಾರು ಹಂಗೆ ಕಡಿಮೆ ಮಾಡಿ ಏರಿಕೆ ಮಾಡಿದ್ರೆ ನಾವೇನು ಕೇಳ್ತಾ ಇಲ್ಲ. ನೀವು ಕಡಿಮೆನೇ ಮಾಡಿಲ್ಲಲ್ಲ, ನಾಗೋಲೋಟವಾಗಿ ಏರಿಕೆನೇ ಮಾಡ್ಕೊಂಡು ಹೋಗ್ತಾ ಇದ್ದೀರಲ್ಲ. ಇನ್ನೂ ಕಾದಿದೆಯಲ್ಲ. ಈಗ ಬೆಂಗಳೂರು ಕಸದ ಮೇಲೆ ಹಾಕಿದ್ದೀರಾ,
ಹರಕೆ.
ಈಗ ಹೊಸದಾಗಿ ಪಾರ್ಕಿಂಗ್ ಮೇಲೆ ಶುರು ಮಾಡಿದ್ದೀರಾ. ಏನ್ ಬೆಂಗಳೂರು ಜನ ನೆಮ್ಮದಿಯಾಗಿರಂಗೆ ಸಾಧ್ಯನೇ ಇಲ್ಲ ಬಿಡಿ. ನೀವು ಪಾರ್ಕಿಂಗ್ ಮಾಡಿ ಹೋಟ್ಲಿಗೆ ಹೋದ್ರೂ ಕಾಸು ಕೊಡಬೇಕು, ಹೋಟ್ಲೊಳಗಡೆ ಹೋಗಿ ಹಾಲಿನ ಬೆಲೆ ಜಾಸ್ತಿ ಇರೋದಕ್ಕೆ ಹೋಟ್ಲನ್ಗೂ ಕಾಸು ಕೊಡಬೇಕು. ಇವೆಲ್ಲ ಊಟ ಮಾಡಿ ಮನೆಯೊಳಗೆ ಬಂದು ಬಾತ್ರೂಮ್ಗೆ ಹೋದ್ರೆ ಬಾತ್ರೂಮ್ ಅಲ್ಲಿ ನೀವು ಕಸಕ್ಕೂ ಟ್ಯಾಕ್ಸ್ ಕೊಡ್ಬೇಕು. ಬದುಕಂಗೆ ಇಲ್ಲ ಅವರು. ಬೆಂಗಳೂರು ಜನನ ಇಪ್ಪಿ ಏನ್ ಮಾಡಿದ್ದಾರೆ, ಹೀರೆಕಾಯಿ ಮಾಡಿದಾರೆ ಏನೋ ಅಂತಾರೆ ಗಾದೆ ನಮ್ಮಲ್ಲಿ. ಹಾ
ಈರ್ಗಾಯಿ
ಹಾ ಇಪ್ಪೆ ಮಾಡಿದ್ದಾರೆ.
ಈರ್ಗಾಯಿ
ಈ ದಿನ ಬೆಳಗ್ಗೆ ಎದ್ರೆ ಒಂದ್ ತೆರಿಗೆ ಹಾಕಿರ್ತಾರೆ. ಅಂದ್ರೆ ಬೆಂಗಳೂರು ಜನರ ಶಾಪ, ಬೆಂಗಳೂರು ಜನರ ಶಾಪ, karnataka ಜನದ ಶಾಪ ಈ ಸರ್ಕಾರಕ್ಕೆ ತಟ್ಟಿದೆ, ಬಡವರು ಶಾಪ ತಟ್ಟಿದೆ. ಈ ಸರ್ಕಾರ ಬಹಳ ದಿನ ಉಳಿಯಲ್ಲ, ಸರ್ವನಾಶ ಆಗೋತತೆ. ಇದು ಮುಸ್ಲಿಮರನ್ನ ಓಲೈಕೆ ಮಾಡುವಂತ ಸರ್ಕಾರ ಅಷ್ಟೇ, ವೋಟ್ಗೋಸ್ಕರ. ಜನ ಅರ್ಥ ಮಾಡ್ಬೇಕು, karnataka ದಲ್ಲಿರುವಂತ ಬಹುಸಂಖ್ಯಾತರ ಅರ್ಥ ಮಾಡ್ಕೊಬೇಕು. ಇನ್ನಾದ್ರೂ ಈ ಮನೆಯಾಳ congress ಅವರ ಸರಿಯಾದಂತ ಶಾಸ್ತಿಯನ್ನ ಮಾಡಿ ಅಂತ ವಿನಂತಿಯನ್ನ ಮಾಡ್ತೀನಿ. ನಿಮ್ಮ ಹತ್ರ ಎಲ್ಲ ಇದೆಯಲ್ಲ ಇದೆಲ್ಲ. ಜಂಗಮ ಲಿಂಗಾಯತ ಅಂತ ಇದೆ. ಆ ಹಾಲಕ್ಕಿ ಒಕ್ಕಲಿಗ, ಹಾಲಕ್ಕಿ ಇದರಲ್ಲಿ ಇದ್ದಾರೆ ಕಾರವಾರ ಎಲ್ಲ. ಹಾ, ನಮ್ಮ ಮಠ ಇದೆ ಅಲ್ಲಿ. ಹಾ, ಮಠ ಇದೆ ನಮ್ದು. ಹಾ ಹಾ ಬಟ್ಟೆಕ ಇದೆ ಹಾಲಕ್ಕಿ ಒಕ್ಕಲಿಗರು. Point point twelve percent point twelve. ಅಲ್ಲಿ ಒಕ್ಕಲಿಗರ ಮಠ ಇದೆ ಆದಿಚುಂಚನಗಿರಿ. ಹಾ, ಒಕ್ಕಲಿಗರಿಗೆ.
ಒಕ್ಕಲಿಗ
ಆಮೇಲೆ ರೆಡ್ಡಿ ಲಿಂಗಾಯತರನ್ನ ಎತ್ತಿ ಬೇರೆ ಹಾಕ್ಬಿಟ್ಟವ್ರು. ರೆಡ್ಡಿ ಲಿಂಗಾಯತರು ಲಿಂಗಾಯತರು, ಎಚ್ ಕೆ ಪಾಟೀಲ್ ಅವರೆಲ್ಲ ಲಿಂಗಾಯತರೆ. ಹಾ, ಕುಂಚಿಕ ಒಕ್ಕಲಿಗರು ಅವ್ರನ್ನೇ ತಾಕ್ಬಿಟ್ಟವ್ರೆ. ಹಾ, ಅವ್ರ ಸಪರೇಟ್. ಏನು ಪಾಯಿಂಟ್ ಜೀರೋ ನೈನ್. ಅವರೆಲ್ಲ ಮದ್ವೆ ಗಿದ್ವೆ ಎಲ್ಲ ನಮ್ಮ ಒಟ್ಟಿಗೆ ಆಗ್ತೈತೆ ಅದೆಲ್ಲ. ಹೌದಾ? ಹಾ, ಒಟ್ಟಿಗೆ ಆಗ್ತೈತೆ. ಇವಾಗ ಕೊಡೋದು ತಗೊಳೋದು ಅದೆಲ್ಲ ಏನು ಇದಿಲ್ಲ, ಭೇದ ಏನು ಇಲ್ಲ ಅದನ್ನು. ಹಾ, ಹೌದು.
ಸರ್ ಸಬ್ ಕಾಸ್ಟ್ಗಳಿದ್ದೇ ಇದ್ದಾವೆ.
ನಮ್ಮಲ್ಲಿ ಐವತ್ನಾಲ್ಕಿದೆ, ಒಕ್ಕಲಿಗರಲ್ಲಿ ಐವತ್ನಾಲ್ಕಿದೆ. ಎಲ್ಲ ಭಾಗ ಮಾಡಾಕ್ಬಿಟ್ಟವ್ರೆ.
ಕ್ಷತ್ರಿಯರನ್ನು ಕ್ಷತ್ರಿಯರನ್ನು ಇದು ಮಾಡಿದ್ದಾರೆ.
ಹಾ ಹಾ ಹೌದು, ದಾಸ್ ಒಕ್ಕಲಿಗ ಅವ್ರನ್ನೂ ಬೇರೆ ತೆಗೆದ್ಬಿಟ್ಟವ್ರೆ.
ಈಗ ಅರವತ್ತೈದು ಲಕ್ಷ ಯಾರ್ದು ಸರ್?
ಹ್ಮ್
ಅರವತ್ತೈದು ಲಕ್ಷ ಯಾರ್ದು ಒಕ್ಕಲಿಗರು?
ಅವು ಸಿದ್ದರಾಮಯ್ಯನಿಗೆ ಏನ್ ಬೇಕೋ ಮಾಡ್ಕೊಂಡಿದ್ದಾನೆ ಅಷ್ಟೇ.
ಹಾಗೆ ನಡೆಯುತ್ತಾ ಅಂತ
ಅವರು ಈ ಅವ್ರ ಮೇಲೆ ಅಲಿಗೇಷನ್ ಬಂದಿದೆಯಲ್ಲ, ಅದಕ್ಕೋಸ್ಕರ
ಜೆರಾಕ್ಸ್ ಕೊಡ್ತಾರೆ.
ಅವ್ರಿಗೆ ಅಲಿಗೇಷನ್ ಬಂದಿದೆ,
ಫೋಟೋ ಹೊಡೆದಿದ್ದಾರೆ, ಬೇಕಾಗತ್ತೆ.
ಅಲಿಗೇಷನ್ ಬಂದಿದೆಯಲ್ಲ, ಅದನ್ನ ಡೈವರ್ಟ್ ಮಾಡಕ್ ಬಿಟ್ಟಿದ್ದಾರೆ ಅಷ್ಟೇ. ಈಗ ಅದಕ್ಕೊಂದು ಸಬ್ ಕಮಿಟಿ ಮಾಡ್ತಾರೆ ನೋಡಿ ಬೇಕಾದ್ರೆ. ಹಾ ಅದಕ್ಕೊಂದು ಸಬ್ ಕಮಿಟಿ ಮಾಡ್ಬಿಟ್ಟು ಅದಕ್ಕೆ ಕೊಟ್ಬಿಡ್ತಾರೆ, ಅದು ಅಲ್ಲಿ ಬಿದ್ದಿರ್ತದೆ.